Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ, ಹಿಂದಿನ ವೀಡಿಯೋನಲ್ಲಿ ಶೇರ್ ಮಾಡಿದ್ದೀನಿ, ನಾವು ಕೂಡ ಬೆಳಗಾವಿಗೆ ಶಿಫ್ಟ್ ಆಗ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು. ನೋಡಿದ್ರಲ್ಲ, ಇದು ಬಂದು ಬುಧವಾರದ ನೈಟು ಹನ್ನೊಂದುವರೆಗೆ ಟ್ರೈನ್ ಇತ್ತು. ಸೊ ಹತ್ತು ಗಂಟೆಗೆ ನಾವು ಹೋಗಿದ್ವಿ ಅಲ್ಲಿಗೆ. ಇಷ್ಟು ಬಂದು ನಮ್ಮದು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ವಿ. ಒನ್ ವೀಕ್ ಅಷ್ಟೇ ಟೈಮ್ ಇದ್ದಿದ್ದರಿಂದ ನಾನು ಇಷ್ಟು ಎಷ್ಟಾಗುತ್ತೋ ಅಷ್ಟು ಯಾವುದನ್ನು ಮರೀದಲ್ಲೇ ಎಲ್ಲದನ್ನು ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಅರಸೀಕೆರೆ ರೈಲ್ವೆ ಸ್ಟೇಷನ್ನು, ಅಲ್ಲಿ ಅಲ್ಲಿದ್ದು ಇದು ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ನೈಟು ಹನ್ನೊಂದುವರೆಗೆ ಟ್ರೈನ್ ಇದ್ದಿದ್ದು ಬುಧವಾರ ನೈಟು. ನಾವು ಗುರುವಾರ ಮಾರ್ನಿಂಗ್ ಸಿಕ್ಸ್ ಥರ್ಟಿಗೆಲ್ಲ ಅಲ್ಲಿಗೆ ರೀಚ್ ಆಗ್ತೀವಿ. ಸೊ ಹಾಗಾಗಿ ನೈಟೇ ನಾವು ಜರ್ನಿ ಮಾಡೋಣ, ಡೇ ಟೈಮಲ್ಲಿ ಅಲ್ಲಿಗೆ ಹೋಗಿ ರೀಚ್ ಆಗ್ಬೋದು ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಟಿಕೆಟ್ ಎಲ್ಲ ಬುಕ್ ಮಾಡಿಕೊಂಡು ಬೆಳಗಾಂಗೆ ರೆಡಿ ಆಗ್ತಿದ್ವಿ. ನನ್ನ ಜೊತೆ ಬಂದು ಅಕ್ಕ ಮತ್ತು ಅಮ್ಮ ಬರ್ತಿದ್ರು. ನಮ್ಮನೆಯವರು, ಪಾಪು, ಅಲ್ಲಿ ನಮ್ಮಣ್ಣ ಮತ್ತು ನಮ್ಮ ಅತ್ತಿಗೆ, ಇಷ್ಟು ಜನ. ಹಾಗೆ ಮತ್ತು ನನ್ನ ಸೊಸೆ ಅಂದರೆ ಗುಣ, ಅವಳು ಕೂಡ ಅಲ್ಲಿ ಇದ್ಲು. ನೈಟ್ ಬಂದಿದ್ರು ಅವರು ಕೂಡ, ಆಟೋದಲ್ಲಿ ಲಗೇಜ್ ಮಾಡ್ಕೊಂಡು ಬಂದಿದ್ವಲ್ಲ ಹಾಗಾಗಿ. ಇದು ನಮ್ಮ ಟ್ರೈನ್ ಬಂತು. ನಾನು ಮಾರ್ನಿಂಗ್ ವೀಡಿಯೋ ಕ್ಲಿಪ್ಸ್ನ ಮತ್ತೆ ಆ್ಯಡ್ ಮಾಡ್ತೀನಿ ಮಾರ್ನಿಂಗಲ್ಲಿ. ಟ್ರೈನ್ ಬಂದಾಯಿತು, ಹನ್ನೊಂದುವರೆಗೆ ಎಕ್ಸಾಕ್ಟಾಗಿ ಬಂದಿದ್ದು. ಡಿಲೇ ಇದ್ದರೆ ನಮಗೆ ಮುನ್ ಮುಂಚೆನೇ ಮೆಸೇಜ್ ಕೂಡ ಬರುತ್ತೆ. ಬೆಳಗ್ಗೆ ನಾವು ರೀಚ್ ಆದಾಗ ಎಷ್ಟಾಗಿತ್ತು ಅಂದರೆ ಸಿಕ್ಸ್ ಫಾರ್ಟಿ ಆಗಿತ್ತು, ಸಿಕ್ಸ್ ಥರ್ಟಿ ಆಗಿತ್ತು. ಬಟ್ ನಾವು ಆ ಕಡೆಯಿಂದ ಲಗೇಜ್ನೆಲ್ಲ ಶಿಫ್ಟ್ ಮಾಡ್ಕೊಂಡು ಈ ಕಡೆ ಬರೋದ್ರೊಳಗಡೆ ಸಿಕ್ಸ್ ಫಾರ್ಟಿ ಒನ್ ಆಗಿತ್ತು. ಇದು ಬಂದು ಬೆಳಗಾವಿ ರೈಲ್ವೆ ಸ್ಟೇಷನ್ನು. ನಮಗೆ ಇದ್ದಿದ್ದು ಸೆಕೆಂಡ್ ಪ್ಲಾಟ್ಫಾರ್ಮಲ್ಲಿ, ಸೊ ಅಲ್ಲಿ ನಿಂತಿದೆಯಲ್ಲ ಥರ್ಡ್ ಪ್ಲ್ಯಾಟ್ಫಾರ್ಮಲ್ಲಿ ನಿಂತಿದ್ದು. ಅಲ್ಲಿಂದ ಲಗೇಜ್ನ ಈ ಕಡೆಗೆ ತೊಗೊಬರ್ಬೇಕಾಗಿತ್ತಲ್ವ, ಸೊ ಹಾಗಾಗಿ ಇಲ್ಲೇ ಕಟ್ ರೂಟಲ್ಲೇ ತೊಗೊಂಡು ಬಂದ್ವಿ ನಾವು. ಬೆಳಗಾಂಗೆ ಬಂದು ರೀಚ್ ಆದ್ವಿ, ಸಿಕ್ಸ್ ಫಾರ್ಟಿ ಒನ್ನಿಗೆಲ್ಲ ರೀಚ್ ಆದ್ವಿ ರೀಚ್ ಆದ್ವಿ ನಾವು. ಮಾರ್ನಿಂಗೆ ಚೆನ್ನಾಗಿ ನಿದ್ದೆ ಮಾಡಿದ್ಲು ಚಿನಿಮಾ ರಾತ್ರಿ ಎಲ್ಲ ಟ್ರೈನಲ್ಲಿ. ಬಟ್ ಅದು ಸೌಂಡ್ ಆಗ್ತಿತ್ತಲ್ವ, ಹಾಗಾಗಿ ಸ್ವಲ್ಪ ಒಂದೊಂದು ಸಲ ಭಯ ಪಡ್ತಿದ್ಲು. ಆದರೂ ಪರವಾಗಿಲ್ಲ, ಚೆನ್ನಾಗಿ ಜರ್ನಿ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ಕೊಂಡ್ಲು ಅವಳು, ಪ್ರಾಬ್ಲಮ್ ಏನಾಗಲಿಲ್ಲ. ಇಷ್ಟು ಲಗೇಜ್ನು ಆ ಕಡೆಯಿಂದ ಈ ಕಡೆಗೆ ತರೋ ಅಷ್ಟರೊಳಗೆ ನಮ್ಮ ಮನೆಯವ್ರಿಗೆ ಸಾಕಾಗೋಯ್ತು. ಈಗ ಇಲ್ಲೇ ಒಂದು ಬೆಳಗಾಂ ಹತ್ರನೇ ಒಂದು ಸ್ಟೇಷನ್ ಇದೆ, ಬಸ್ ಸ್ಟ್ಯಾಂಡ್ ಇದೆ. ಅಲ್ಲಿಗೆ ಅಂದರೆ ಅದು ಮಿನಿ ಬಸ್ ಸ್ಟ್ಯಾಂಡ್ ಥರ. ಬೆಳಗಾಂ ಮೇಯ್ನ್ ಬಸ್ ಸ್ಟ್ಯಾಂಡ್ ಇರೋದು ಇನ್ನೂ ಎಷ್ಟು ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಹೋಗ್ಬೇಕಂತ ಅನಿಸುತ್ತೆ, ತುಂಬ ದೂರ ಇದೆ main bus stand. But railway ಸ್ಟೇಷನಿಗೆ ಒಂದು ಬಸ್ ಸ್ಟ್ಯಾಂಡು ನಿಯರ್ ಇದೆ. ಅಲ್ಲಿಗೆ ಈ ನಮ್ಮದು ಲಗೇಜ್ ಏನಿದೆ ಅದನ್ನೆಲ್ಲ ಅಲ್ಲಿಗೆ ಶಿಫ್ಟ್ ಮಾಡಬೇಕು. ಇನ್ನೂ ಸ್ವಲ್ಪ ಟೈಮ್ ಇತ್ತಲ್ವ, ಮತ್ತು ನಮಗೆ ಇಲ್ಲಿಂದ ಬೆಳಗಾಮಲ್ಲಿ ನಾವು ಸ್ಟೇ ಆಗ್ತಿರೋದಲ್ಲ, ಉಳ್ಕೊಳ್ತಿರೋದಲ್ಲ, ನಾವು ಇಲ್ಲಿಂದ ನಮ್ಮ ಮನೆಯವ್ರ ಕ್ಯಾಂಪ್ ಇದೆ ಅಲ್ವಾ, ಅಲ್ಲಿಗೆ ಹೋಗಿ ಉಳ್ಕೋಬೇಕು. ಅದು ನಿಯರ್ ನಮಗೆ ತೊರಾಳಿ ಅಂತ ಹೇಳಿ ಒಂದು ಊರಿದೆ, ಅಲ್ಲಿ ನಿಯರ್ ಇರೋದು. ಅಲ್ಲಿಂದ ಒಂದು ಒಂದು ಕಿಲೋಮೀಟರ್ ಆಗುತ್ತೆ. ಒಂದು ಕಿಲೋಮೀಟರ್ ದೂರದಲ್ಲಿ ನಾವು ಮನೆ ಮಾಡ್ಕೊಂಡಿರೋದು. ಸೊ ಇದೇ ಹಳೆ ಬಸ್ ಸ್ಟ್ಯಾಂಡು, ಅಂದರೆ ಮಿನಿ ಬಸ್ ಸ್ಟ್ಯಾಂಡ್ ಥರ. ಸ್ಟೇಷನಿಗೆ, ರೈಲ್ವೆ ಸ್ಟೇಷನಿಗೆಲ್ಲ ಹತ್ತಿರ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಒಂದು ಬಸ್ ಸ್ಟ್ಯಾಂಡನ್ನ ಮಾಡ್ಕೊಂಡಿದ್ದಾರೆ.
ಇಲ್ಲಿಂದ ಹೊರಟ್ವಿ ನಾವು. ಇಲ್ಲಿಗೆ ಬರೋದು ತೊರಾಳಿ ಮತ್ತು ಈ ಕಟ್ ರೂಟಲ್ಲಿ ಇವ್ರ ಕ್ಯಾಂಪಸ್ಗೆಲ್ಲ ಬರೋ ಅಂಥದ್ದು ಇಂಟೀರಿಯರ್ ಫಾರೆಸ್ಟ್ ಇರೋದ್ರಿಂದ, ಅಂದರೆ ಇಲ್ಲಿ ಟೈಮಿಂಗ್ಸ್ ಇದೆ. ಮಾರ್ನಿಂಗ್ ಏಯ್ಟ್ ಓ ಕ್ಲಾಕಿಗೆ ಒಂದು ಬಸ್ ಇದೆ, ಮತ್ತು ಮಾ ಮಧ್ಯಾಹ್ನ ತ್ರೀ ಓ ಕ್ಲಾಕಿಗೆ ಒಂದು ಬಸ್ ಇದೆ, ಸಂಜೆ ಆರು ಗಂಟೆಗೆ ಒಂದು ಬಸ್ ಇದೆ. ಈ ಥರ ಟೈಮಿಂಗ್ಸಲ್ಲಿ ಇರೋದು. ಒಂದು ನಾಲ್ಕೇನೋ ಬಸ್ ಅಷ್ಟೇ ಇರೋದು. ಮತ್ತು ಸಂಡೇ ಟೈಮಲ್ಲಿ ಅದು ಕೂಡ ಇರೋಲ್ಲ. ನಾವು ಕೂಡ ಬಸ್ ಸ್ಟ್ಯಾಂಡಿಂದ ಹೊರಟ್ವಿ. ಇದು ಮೇಯ್ನ್ ರೋಡು ಬೆಳಗಾಮಿಂದ. ಬೆಳಗಾಂ ಮೇಯ್ನ್ ರೋಡ್ ಆದಮೇಲೆ ಕಟ್ ರೂಟು. ಕಟ್ ರೂಟಲ್ಲಿ ನಮಗೆ ಕ ತೊರಾಳಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅಂದರೆ ಫಾರೆಸ್ಟ್ ಇಂಟೀರಿಯರ್ ಇರೋದು. ಆ್ಯಕ್ಚುಲಿ ಅಲ್ಲಿ ಕ ಯಾರೂ ಇರುವಂಥದ್ದಲ್ಲ, ಇವರೇ ಕ್ಯಾಂಪಸ್ ಇರ್ತಾರಲ್ವ, ಅವ್ರಿಗೆಲ್ಲರೂ ಕೂಡ ಅವರೇ ದಾರಿನ ಮಾಡಿಕೊಂಡು ರೋಡನ್ನ ಮಾಡಿಕೊಂಡು ಮಾಡ್ಕೊಂಡಿರೋದು. ಅಲ್ಲಿ ಪ್ಲೇಸಸಲ್ಲಿ ಇಲ್ಲಿ ಮರಾಠೀಸ್ ಎಲ್ಲ ಇರ್ತಾರೆ. ಇಲ್ಲಿ ತೊರಾಳಿ, ಜಂಬೋಟಿ ಆ ಥರ ಎಲ್ಲ ಆ ಪ್ಲೇಸಲ್ಲಿ ಇರ್ತಾರೆ. ಇದು ಕಟ್ ರೂಟು. ಈ ಕಡೆ ಎಲ್ಲ ಜಾಸ್ತಿ ಬೆಳೆಯೋದಂತ ಹೇಳಿದ್ರೆ ಗೆಣಸು, ಕಬ್ಬು ಮತ್ತು ಶೇಂಗಾ ಮತ್ತು ರಾಗಿ ಸ್ವಲ್ಪ ಸ್ವಲ್ಪ ಹಾಕಿರೋದು ಅಲ್ಲಿ ಒಂದು ಇಲ್ಲೊಂದು. ಮತ್ತು ಇದು ಗೋಡಂಬಿ, ಗೋಡಂಬಿ ಎಲ್ಲ ತುಂಬಾ ಜಾಸ್ತಿ ಇಲ್ಲಿ ಬೆಳೆಯೋದು. ಮತ್ತು ಭತ್ತ, ಇಷ್ಟು ಭತ್ತ, ಗೋಡಂಬಿ, ಶೇಂಗಾ, ಹಾಗೆ ಗೆಣಸು, ಇದಿಷ್ಟನ್ನು ಜಾಸ್ತಿ ಬೆಳ್ಕೊಳ್ಳೋವಂಥದ್ದು. ಮತ್ತು ಕಬ್ಬು. ಅಲ್ಲಿಂದ ಇಂಟೀರಿಯರ್ ಫಾರೆಸ್ಟ್ ಒಳಗಡೆ ಬಂದ್ವಿ. ಇದೇ ಬಸ್ ಸ್ಟ್ಯಾಂಡು, ನಮ್ಮ ಮನೆಯವರ ಕ್ಯಾಂಪಸ್. ಇದು ಕೋಬ್ರಾ ಸ್ಕೂಲ್ ಇದೆಯಲ್ವ, ಇದೇ ಟ್ರೈನಿಂಗ್ ಸೆಂಟರ್ ಬೆಳಗಾಮಲ್ಲಿರೋ ಅಂಥದ್ದು. ಬೆಳಗಾಮಿಂದ almost thirty to thirty three kilometres ಆಗುತ್ತೆ ಬೆಳಗಾಮಿಂದ. ತರ್ಟಿ ತ್ರೀ ಕಿಲೋಮೀಟರ್ಸ್ ನಾವು ಬಸ್ಸಲ್ಲಿ ಬಂದು ಇಲ್ಲಿಂದ ಒನ್ ಕಿಲೋಮೀಟರ್ ದೂರದಲ್ಲಿ ನಾವು ಮನೆ ಮಾಡ್ಕೊಂಡಿರೋದು. ತೊರಾಳಿ ಅಂತ ಹೇಳಿ ಊರು. ಈ ಕಡೆ ಊರಿಗೆ ಊರ ಹೆಸ್ರನ್ನ ಕೇಳ್ತಿದ್ರೆ ಒಂದೊಂದ್ಸಲ ನೆನಪೇ ಆಗೋದಿಲ್ಲ, ಹೇಳೋದಕ್ಕೆ ಆಗಲ್ಲ, ಆ ಥರ ಇದೆ. ಹಬ್ಬಗಟ್ಟಿ ಇದೆ, ಜಂಬೋಟಿ ಇದೆ, ಇನ್ನೂ ಯಾವುದ್ಯಾವುದೋ ಇದೆ, ಅದು ಕೆಲವೊಂದು ನಾನು ತಿಳ್ಕೊಂಡಿಲ್ಲ. ನಾವು ಮನೆ ಮಾಡ್ಕೊಂಡಿರೋದು ತೊರಾಳಿನಲ್ಲಿ. ಈ ಕ್ಯಾಂಪಸ್ಸಿಂದ ಹೊರಟ್ವಿ. ಅಲ್ಲೊಂದು ಸ್ಟಾಪ್ ಇದೆ, ಅಂದರೆ ಕ್ಯಾಂಪಲ್ಲಿ ಯಾರಾದರೂ ಇಳಿಯೋ ಅಂಥವ್ರು ಯಾರಾದರೂ ಇದ್ದರೆ ಅಲ್ಲಿ ಸ್ಟಾಪ್ ಕೊಡ್ತಾರೆ, ಇಲ್ಲಾಂದರೆ ಅಲ್ಲಿ ಸ್ಟಾಪ್ ಇಲ್ಲ. ತೊರಾಳಿನಲ್ಲೇ ನೆಕ್ಸ್ಟು ಸ್ಟಾಪ್ ಕೊಡ್ತಾರೆ. ಮತ್ತು ಇಲ್ಲಿ ಬಸ್ಸೆಲ್ಲ ತುಂಬಾ ಖಾಲಿ ಅಂದರೆ ಖಾಲಿ ಹೋಗುತ್ತೆ. ಒಂದು ಬೆಳಗಾಂ ಮೇಯ್ನ್ ರೋಡ್ ಇದು ಕ್ಲಿಯರ್ ಆಗೋವರೆಗೂ ಮಾತ್ರ ಕಾಲೇಜ್ ಸ್ಟೂಡೆಂಟ್ಸು, ಸ್ಕೂಲ್ ಸ್ಟೂಡೆಂಟ್ಸ್ ಎಲ್ಲ ಇರ್ತಾರಲ್ಲ, ಅವ್ರು ಮಾತ್ರ ಬರ್ತಾರೆ. ಇನ್ನು ನಮ್ಮ ನಾವು ಮನೆ ಮಾಡಿದ್ದೀವಲ್ವ ತೊರಾಳಿನಲ್ಲಿ, ಅಲ್ಲಿಗೆ ನಾವೇ ಲಾಸ್ಟು. ಇನ್ಯಾರೂ ಈ ಬಸ್ಸಲ್ಲಿ ಬರೋದೇ ಇಲ್ಲ, ಎಲ್ಲ ಖಾಲಿ ಖಾಲಿ. ಸಂಡೇ ಸಂಡೇಸ್ ಅಂತೂ ಬಸ್ಸೇ ಇರೋಲ್ಲ ಇಲ್ಲಿ. ಅಂದರೆ ಜನ ಇದ್ದರೆ ಮಾತ್ರ ಬರ್ತಾರೆ, ಇಲ್ಲಾಂದರೆ ಬಿಡೋದಕ್ಕೆ ಹೋಗಲ್ಲ ಬೇರೆ ಬೇರೆ ಕಡೆ. ನಾವು ಕೊನೆಗೂ ಬಂದು ತೊರಾಳಿ ರೀಚ್ ಆದ್ವಿ. ಇದೇ ತೊರಾಳಿ. ಇಲ್ಲಿ ಮೇಲ್ಗಡೆ ಹೋಗ್ತಿದ್ದೀವಲ್ವ, ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ನಾವು ಮನೆ ಮಾಡಿರೋ ಅಂಥದ್ದು. ಅಕ್ಕ ಮತ್ತು ಅಮ್ಮ ಇಬ್ಬರು ಒಂದೊಂದು ಲಗೇಜ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ.
ಇವರು ನಮ್ಮ ಮನೆಯವ್ರ ಫ್ರೆಂಡ್ಸ್ಗೂ ಕೂಡ ಹೇಳಿದರು ಒಂದಿಬ್ಬರಿಗೆ, ಅದು ಲಗೇಜ್ ಎಲ್ಲ ತೊಗೊಂಡೋಗೋದಕ್ಕೆ ಒಂದು ಹೆಲ್ಪ್ ಮಾಡಿ ಅಂತ ಹೇಳಿಬಿಟ್ಟು ಅವರು ಕೂಡ ಬಂದಿದ್ದರು. ನಾನಿಲ್ಲೇ ಲಗೇಜ್ ಇಲ್ಲೇ ಇತ್ತಲ್ವ, ಇಲ್ಲೇ ನಿಂತ್ಕೊಂಡಿದ್ದೆ. ಹಪ್ಪಲ್ವ, ನಿಧಾನಕ್ಕೆ ಹತ್ತಿದ್ರೆ ಆಗುತ್ತೆ, ಅವಳನ್ನು ಕರ್ಕೊಂಡು ಅಂತ ಹೇಳಿ ಇಲ್ಲಿ ಮೇಲ್ಗಡೆ ನಡ್ಕೊಂಡು ಹೋಗ್ತಿದ್ದೀರಲ್ವ, ಅಲ್ಲಾಸೆ ಹೋಗಬೇಕು. ಇದು ಈ ಸೊಪ್ಪು ನಿಮಗೆ ಆಲ್ರೆಡಿ ಗೊತ್ತಿದೆ ಅಂತ ಅನಿಸುತ್ತೆ. ಏನು ಬಸರಟ್ಟು ಅಂತ ಏನೋ ಕರೀತಾರೆ ಇದನ್ನು, ನನಗೂ ಗೊತ್ತಿಲ್ಲ ಸರಿಯಾಗಿ. ಇದರಿಂದ ಒಂದು ರೆಸಿಪಿನೂ ಕೂಡ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ ಇದು. ಅಂದರೆ ಇದು ದೊಡ್ಡದಾಗಿ ಬೆಳೆದಿರೋದು, ಚಿಕ್ಕದಾಗಿ ಬೆಳೆದಿರೋದು ನೆಕ್ಸ್ಟ್ ನಾನು ವೀಡಿಯೋಸ್ಗಳಲ್ಲಿ ತೋರಿಸ್ತೀನಿ. ಹೇಳಿದ್ನಲ್ಲ, ನಮ್ಮ ಮನೆಯವ್ರ ಫ್ರೆಂಡ್ಸಿಗೂ ಕೂಡ ಅವ್ರಿಗೂ ಹೆಲ್ಪ್ ಮಾಡೋದಕ್ಕೆ ಅಂತ ಹೇಳಿದರು. ಪಾಪ ಅವರು ಗಾಡಿಗಳನ್ನ ತೊಗೊಂಡು ಬಂದಿದ್ದರು. ತೊಗೊಂಡು ಬಂದು ಚೀಲಗಳೆಲ್ಲ ಇತ್ತಲ್ವ, ಅದನ್ನೆಲ್ಲ ಶಿಫ್ಟ್ ಮಾಡಿಕೊಂಡು ತೊಗೊಂಡು ಬಂದುಬಿಟ್ರು. ತುಂಬಾ ಚೆನ್ನಾಗಿದೆ ವೆದರ್ ಮಾತ್ರ ಇಲ್ಲಿ. ಇಂಟೀರಿಯರ್ ಫಾರೆಸ್ಟ್ ಆಗಿರೋದ್ರಿಂದ ಇಲ್ಲಿ ಮಾವಿನ ಮರಗಳೆಲ್ಲ ನಮ್ಮ ಕಡೆ ಥರ ಇಲ್ಲ ನೋಡಿ, ಎಷ್ಟು ಲಾಂಗ್ ಇದೆ ಅಂತ ಹೇಳಿಬಿಟ್ಟು. ನಮ್ಮ ಕಡೆ ಎಲ್ಲ ಹಾಗೇ ಏನು ಗೋಡಂಬಿ ಮರ ಇರುತ್ತಲ್ವ, ಆ ಥರ ಹರಳ್ಕೊಂಡ್ಬಿಟ್ಟಿರುತ್ತೆ, ಜಾಸ್ತಿ ಉದ್ದ ಹೋಗಿರಲ್ಲ ಲಾಂಗು. ಇಲ್ಲಿ ಮಾತ್ರ ತುಂಬಾ ಚೆನ್ನಾಗಿದೆ. ಮತ್ತು ಮಲ್ಲಿಗೆ ಹೂವಾಗಲಿ, ಯಾ ದಾಸವಾಳದ ಹೂವಾಗಲಿ ತುಂಬಾ ಚೆನ್ನಾಗಿ ಬರುತ್ತೆ ಈ ಕಡೆ ಎಲ್ಲನ. ತೆಂಗಿನ ಮರಗಳೆಲ್ಲ ಇಲ್ಲಿ ಸ್ವಲ್ಪ ಕಮ್ಮಿನೇ. ಇಲ್ಲಿ ಅಂದರೆ ಹೇಳಿದ್ನಲ್ಲ, ಗೆಣಸು ಮತ್ತು ಶೇಂಗಾ ಎಲ್ಲ ಜಾಸ್ತಿ ಆಗಿರೋದ್ರಿಂದ ತೆಂಗಿನ ಮರ ಯಾವುದೂ ಹಾಕೋಲ್ಲ. ನಾವು ಮನೆ ಮಾಡಿರೋದು ಇದೇನೆ, ಇದೇ ಮನೆ. ಇದು ಹಪ್ಪಲ್ಲಿದೆ. ಇನ್ನು ಕೆಳಗಡೆ ಡೌನಲ್ಲಿ ಹೋದರೆ ನಾನು ಬಂದ್ನಲ್ಲ ಅದೇ ರೋಡಲ್ಲಿ ಲೆಫ್ಟ್ ಸೈಡಲ್ಲಿ ಮನೆಗಳಿರುವಂಥದ್ದು. ಇದು ಅಪ್ಪಲ್ಲಿರುವಂಥದ್ದು ಸಿಂಗಲ್ ಮನೆ. ಇದರಲ್ಲಿ half and half half and half and half ಅಂತ ಹೇಳಿದ್ರೆ ಮನೆಯಲ್ಲಿ ಅರ್ಧ ಭಾಗ ನಾವಿದ್ದೀವಿ, ಇನ್ನರ್ಧ ಭಾಗ ಅವರು ಓನರ್ ಇರ್ತಾರೆ. ಎರಡು ಡೋರ್ನ ನಾವು ಲಾಕ್ ಮಾಡಿಕೊಂಡ್ರೆ ನಮಗೆ ಅರ್ಧ ಅವ್ರಿಗೆ ಅರ್ಧ ಆಗುತ್ತೆ, ಆ ಥರ ಮಾಡ್ಕೊಂಡಿರೋದು. ಬಟ್ ಈ ಪ್ಲೇಸೇ ನಮಗೆ ಕ ಲೈಕ್ ಆಗಿದ್ದು, ಇನ್ನು ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಅವರು ಪಾಪ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಟ್ಟಿದ್ರು. ಬಟ್ ನಾವು ಒಂದ್ಸಲ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಎಲ್ಲ ಲಗೇಜಸ್ನು ಆಚೆ ಇಟ್ಬಿಟ್ಟು ಕಾರಿಡಾರ್ನಲ್ಲಿ. ನೋಡಿ, ಇದೇ ನಮ್ಮ ಮನೆ. ಒಂದು ಎಂಟ್ರೆನ್ಸಲ್ಲಿ ಹಾಲ್ ಬರುತ್ತೆ. ಇಲ್ಲೇ ಲೆಫ್ಟ್ ಸೈಡಿಗೆ ಹೋದರೆ ಅದು ಡೈನಿಂಗ್ ಹಾಲು. ಬಟ್ ಡೈನಿಂಗ್ ಹಾಲ್ನ ನಾವು ರೂಮ್ ಥರ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇದು ಒಂದು ಚಿಕ್ಕದಾಗಿರೋವಂಥ ಪೂಜೆ ಮನೆ. ಇದು ಡೋರು, ಆ ಡೋರ್ನ ಓಪನ್ ಮಾಡಿದ್ರೆ ಅವರಿಗೆ ಅಡುಗೆ ಮನೆ ಸಿಗುತ್ತೆ. ಹೀಗೆ ಬಂದರೆ ಒಂದು ರೂಮ್ ಬರುತ್ತೆ. ಈ ರೂಮಲ್ಲಿ ನಮಗೆ ಅಂದರೆ ಟೆಂಪ್ರವರಿಯಾಗಿ ಅವರು ಸ್ನಾನದ ಮನೆ ಮತ್ತು ಶೆಲ್ಫ್ ಎಲ್ಲ ಮಾಡಿಕೊಟ್ಟಿದ್ದಾರೆ ಟೆಂಪ್ರವರಿಯಾಗಿ. ಇದಿಷ್ಟು ನಮ್ಮನೆ. ಇದನ್ನು ಕ್ಲೀನ್ ಮಾಡಿಕೊಂಡು ಸೆಟಪ್ ಮಾಡ್ಕೊಳ್ಬೇಕು. ಹೇಗಾಗುತ್ತೆ ನೋಡೋಣ. ಫಸ್ಟಿಗೆ ಎಲ್ಲರೂ ಸುಸ್ತಾಗಿದ್ವಿ ಅಲ್ವಾ, ನೈಟ್ ಜರ್ನಿ ಬೇರೆ ಮಾಡಿದ್ದು, ಮತ್ತು ಜರ್ನಿ ಮಾಡಬೇಕಾದ್ರೆ ಅಷ್ಟಾಗಿ ನಿದ್ದೆನೂ ಕೂಡ ಬರಲ್ಲ, ನಿಮಗೂ ಗೊತ್ತೇ ಇದೆ. ಅರ್ಧಂಬರ್ಧ ನಿದ್ದೆ ಮಾಡಿಕೊಂಡು ನಿದ್ದೆಗೆಟ್ಟು ಬಂದ್ವಿ. ಇವಾಗ ಫಸ್ಟು ಬಂದಿದ್ದು ಬಂದು ಮಾಡಿದ ಕೆಲಸ ಇಷ್ಟೇ, ನಾವು ಲಗೇಜಸ್ ಎಲ್ಲ ಸದ್ಯ ಸರಿಯಾಗಿದೆಯಾ ಅಂತ ನೋಡ್ಕೊಂಡ್ಬಿಟ್ಟು ಅದಾದಮೇಲೆ.
ಇಲ್ಲಿ ಕಾಫಿ ಮಾಡ್ಕೊಂಡು ಕುಡ್ಬಿಡೋಣ ಅಂತ ಹೇಳಿಬಿಟ್ಟು ಗ್ಯಾಸ್ನ ಓಪನ್ ಮಾಡಿದ್ವಿ. ಇದೇ ಗ್ಯಾಸು ನಾನು ತರಿಸಿದ್ದು, ತುಂಬಾ ಚೆನ್ನಾಗಿದೆ ಇದು. ಈ ಗ್ಯಾಸು ನಿಮಗೇನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಅದನ್ನು ಒಂದು ಸಲ ಚೆಕ್ ಮಾಡಿ ನೀವು ಕೂಡ ತೊಗೊಳ್ಬೋದು. ತುಂಬಾ ಚೆನ್ನಾಗಿದೆ, ನಾನು ಯೂಸ್ ಮಾಡಿದ್ದೀನಿ. ಇದು ಲೇಟಾಗಿ ಅಪ್ಲೋಡ್ ಮಾಡ್ತಿರೋದ್ರಿಂದ ವೀಡಿಯೋಸ್ನ ಯೂಸ್ ಮಾಡಿ ಆದಮೇಲೆ ನಾನು ಹೇಳ್ತಾ ಇರೋದು. ತುಂಬಾ ಚೆನ್ನಾಗಿದೆ, ನೀವು ಒಂದು ಸಲ ಬೇಕು ಅಂತ ಹೇಳಿದ್ರೆ ಆ ಲಿಂಕ್ನ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ಆ ಲಿಂಕ್ನ ಚೆಕ್ ಮಾಡಿ. ಇದು ಹೊರಗಡೆ ಕಾರಿಡಾರು ಎಷ್ಟು ಗಲೀಜಾಗಿದೆ ನೋಡಿ. ಅಂದರೆ ಇಲ್ಲಿ ಕೆಂಪು ಮಣ್ಣು, ಬೆಳಗಾಂ ಸೈಡೆಲ್ಲ ಕೆಂಪು ಮಣ್ಣು ಕಾಲಿಟ್ಟರೆ ಸಾಕು ಕಂ ಕೆಂಪು ಕೆಂಪು ಆಗ್ಬಿಡುತ್ತೆ ಎಲ್ಲನ, ಅಷ್ಟು ಧೂಳು. ಇದನ್ನೆಲ್ಲ ನೀಟ್ ಮಾಡ್ಕೊಳ್ಬೇಕಲ್ವ, ಸ್ವಲ್ಪ ಸೆಟ್ ಆಗಬೇಕು. ಹಾಗಾಗಿ ನಿಧಾನಕ್ಕಾಗುತ್ತೆ, ಒನ್ ವೀಕ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಓನರ್ ಮನೆಯದೆಲ್ಲದು ಟ್ಯಾಕ್ಟರು ಮತ್ತು ಯಾವುದು ಗೂಡ್ಸ್ ಗಾಡಿ ಅದು ಕೂಡ ಇದೆ, ಮತ್ತು ಬೊಲೆರೋ ಗಾಡಿ ಇದೆ. ಅವ್ರದ್ದು ಅವರೆಲ್ಲ ಅಲ್ಲೇ ನಿಲ್ಲಿಸ್ಕೊಳ್ತಾರೆ. ನಮ್ಮ ಮನೆಯವರು ಸ್ಟವ್ ಕಾಫಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಸ್ಟವ್ ಎಲ್ಲ ಫಿಟ್ ಮಾಡ್ತಾಯಿದ್ರು. ಅವರು ಡ್ಯೂಟಿಲಿ ಇದ್ದಿದ್ದರಿಂದ ಇದು ಎಲ್ಲದನ್ನು ಓಪನ್ ಮಾಡೇ ಇರಲಿಲ್ಲ, ಅವರು ಎಲ್ಲ ಇಲ್ಲೇ ತೊಗೊಂಡು ಬಂದು ಲಾಕ್ ಮಾಡಿ ಹೋಗಿದ್ದರು. ಬಟ್ ನಾವು ಬಂದಮೇಲೆ ಅದನ್ನು ಓಪನ್ ಮಾಡಿಕೊಂಡು ಎಲ್ಲ ಸೆಟ್ ಮಾಡೋದಕ್ಕಾಗಿದ್ದು. ಅವರು ಡ್ಯೂಟಿಲಿ ಇದ್ದಿದ್ದರಿಂದ ಫ್ರೀ ಆಗಿರಲಿಲ್ವಲ್ಲ, ಹಾಗಾಗಿ ಏನೂ ಮಾಡೋದಕ್ಕಾಗಿರಲಿಲ್ಲ ಅವ್ರಿಗೂ. ಓನರ್ ಮನೆಯವರು ಕೂಡ ಸ್ವಲ್ಪ ಧೂಳನ್ನ ಕೊಡ್ಕೊಟ್ಟಿದ್ರು, ನಾವು ನೀಟಾಗಿ ಮಾಡ್ಕೊಳ್ಳೋಣ, ನಮಗೆ ಸ್ಯಾಟಿಸ್ಫೈ ಅನಿಸಲ್ಲ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ಳೋಣ ಕಾಫಿ ಕುಡಿದು ಅಂತ ರ ಅಂದ್ಕೊಂಡ್ವಿ. ನಮ್ಮ ಮನೆಯವರು ಗ್ಯಾಸ್ ಎಲ್ಲ ಫಿಟ್ ಮಾಡಿದ್ರು, ಮತ್ತು ಕಾಫಿ ಮಾಡಿಕೊಂಡು ಕುಡಿಯೋದಕ್ಕೆ ಅಂತ ಹೇಳಿ. ಅದಾದಮೇಲೆ ಮನೆಯಿಂದನೇ ತಿಂಡಿನ ತೊಗೊಂಡು ಬಂದಿದ್ವಿ ನಾವು. ಮಾರ್ನಿಂಗು ಏನು ಸಿಕ್ಸ್ ಫೋರ್ ತರ್ಟಿಗೆಲ್ಲ ನಾವು ರೀಚ್ ಆಗ್ತೀವಿ. ಬಟ್ ಅಲ್ಲಿ ಹೋಟೆಲ್ಗಳಿದೆ, ಹೋಗ್ಬೋದು ತಿಂಡಿಗೆ ಅಂತ ಹೇಳಿಬಿಟ್ಟು ಮಾರ್ನಿಂಗು. ಬಟ್ ನಮಗೆ ಏಯ್ಟ್ ಓ ಕ್ಲಾಕಿಗೆ ಬಸ್ ಇರೋದು. ಆ ಬಸ್ನ ಬಿಟ್ಟರೆ ಮಧ್ಯಾಹ್ನ ಎರಡು ಗಂಟೆವರೆಗೂ ಕಾಯಬೇಕಾಗತ್ತೆ, ಅಂದರೆ ಬಸ್ ಸ್ಟ್ಯಾಂಡಲ್ಲಿ. ಹಾಗಾಗಿ ನಾವು ಆ ಬಸ್ನ ಮಿಸ್ ಮಾಡ್ಕೊಳೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಮತ್ತು ಆ ಲಗೇಜ್ನೆಲ್ಲ ಅಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡಬೇಕಾಗಿತ್ತು. ಅಂದರೆ ಕ ಒಂದು ಫೈವ್ ಹಂಡ್ರೆಡ್ ಫೀಟಷ್ಟು ಬರುತ್ತೆ ರೈಲ್ವೆ ಸ್ಟೇಷನ್ನಿಂದ ಮಿನಿ ಬಸ್ ಸ್ಟ್ಯಾಂಡಿಗೆ. ಅಷ್ಟು ದೂರ ಆ ಲಗೇಜ್ನೆಲ್ಲ ಶಿಫ್ಟ್ ಮಾಡ್ಕೊಳ್ಬೇಕಲ್ವ ಒಂದೊಂದೇ ಚೀಲನ. ಅವರೊಬ್ಬರೇ ಎತ್ತಿಡ್ಕೊಳ್ತಿದ್ರು ನಮ್ಮನೆಯವರೇ. ಮತ್ತು ಅಕ್ಕ ಅಮ್ಮ ಎಲ್ಲ ಸ್ವಲ್ಪ ಹೆಲ್ಪ್ ಮಾಡಿದ್ರು. ನಾನು ನಮ್ಮ ಚಿನ್ನಿಮ್ಮನ ಕರ್ಕೊಂಡ್ಬಿಟ್ಟು ಮಿನಿ ಬಸ್ ಸ್ಟ್ಯಾಂಡ್ ಹತ್ರ ಬಂದು ಆಮೇಲೆ ಒಂದೊಂದೇ ಲಗೇಜ್ನ ತೊಗೊಂಡು ಬಂದರು ಅವರು. ಆ ಥರ ಶಿಫ್ಟ್ ಮಾಡ್ಕೊಂಡಿದ್ದು. ಹಾಗಾಗಿ ನಾವು ಅದನ್ನು ಶಿಫ್ಟ್ ಮಾಡ್ಕೊಳ್ಳೋ ಅಷ್ಟರೊಳಗೆ seven thirty seven thirty to forty ಆಗೋಗ್ಬಿಡ್ತು. ಅಷ್ಟರೊಳಗೆ ಎಂಟು ಗಂಟೆಗೆ ಬಸ್ ಬರುತ್ತಲ್ವ, ಹಾಗಾಗಿ ರೀಚ್ ಆಗಬೇಕು, ಅದು ಆ ಬಸ್ನ ಮಿಸ್ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಥರ ಮನೆಯಲ್ಲೇ ಚಪಾತಿ ಪಲ್ಯ, ಏನು ಟೊಮೊಟೊ ಗೊಜ್ಜು ಮಾಡ್ಕೊಂಡು ಬಂದಿದ್ವಿ.
ಅದನ್ನೇ ತಿಂಡಿ ತಿನ್ಕೊಳ್ಳೋಣ, ಮಧ್ಯಾಹ್ನಕ್ಕೂ ಬೇಕಾದರೆ ಅದನ್ನೇ ತಿನ್ಕೊಂಡು ಬಿಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡು, ಮತ್ತು ಹಬ್ಬ ಇತ್ತಲ್ವ ಹಿಂದಿನ ದಿನ ಬಸ್ ಸಾಂಬಾರು, ಒಬ್ಬಿಟ್ಟಿನ ಸಾಂಬಾರು ಬೇರೆ ಮಾಡಿದ್ವಲ್ವ, ಅದನ್ನು ಸ್ವಲ್ಪ ತೊಗೊಂಡು ಬಂದಿದ್ವಿ, ಕ್ಯಾರಿ ಮಾಡ್ಕೊಂಡು ಬಂದಿದ್ವಿ. ಸಾಂಬಾರೆಲ್ಲ ಹೋದ್ಮೇಲೆ ಸುಸ್ತಾಗಿರುತ್ತೆ ಜರ್ನಿ ಮಾಡಿ ಅಂತ ಹೇಳಿ ಮಾಡೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಸಾಂಬಾರನ್ನು ತೊಗೊಂಡು ಬಂದಿದ್ವಿ. ಮತ್ತು ಚಪಾತಿ ಟೊಮೊಟೊ ಗೊಜ್ಜು ಕೂಡ ತಂದಿದ್ವಿ. ಕಾಫಿ ಎಲ್ಲ ಕುಡ್ಕೊಂಡು ನಿಧಾನಕ್ಕೆ ತಿಂಡಿ ಎಲ್ಲ ತಿನ್ಕೊಂಡು ಆಮೇಲೆ ರೆಡಿ ಮಾಡೋಣ ಅಂತ ಹೇಳಿ, ಮತ್ತು ಒಂದೊಂದು ಪಾತ್ರೆನೂ ಒಂದೊಂದು ಕಡೆ ಇತ್ತು ಚೀಲದಲ್ಲಿ, ಅದನ್ನು ಕೂಡ ನಾವು ನೋಡ್ಕೊಳ್ಬೇಕಾಗಿತ್ತು. ಏನು ಕಾಫಿ ಮಾಡೋದಕ್ಕೆ ಟೀ ಪ್ಯಾನ್ ಎಲ್ಲ ಒಂದೊಂದು ಚೀಲದಲ್ಲಿ ಯಾವ ಚೀಲದಲ್ಲಿ ಹಾಕಿದ್ವಿ ಅಂತಲೇ ನಮಗೆ ಗೊತ್ತಿರಲಿಲ್ಲ. ಅದನ್ನು ಹುಡುಕೊಳ್ಳೋಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು ಫಸ್ಟೇ ನಾವು ಫಸ್ಟು ತಿಂಡಿ ತಿಂದ್ಬಿಡೋಣ ಎಲ್ಲರೂ, ಆಮೇಲೆ ನಿಧಾನಕ್ಕೆ ಕಾಫಿ ಮಾಡ್ಕೊಳ್ಳೋಣ ಹುಡ್ಕೊಂಡು ಅಂತ ಹೇಳಿ ಎಲ್ಲ ತಿಂಡಿ ತಿಂತಾ ಇದ್ದೀವಿ ಮಾತಾ ಮಾತಾಡಿಕೊಂಡು. ಆಮೇಲೆ ಹಬ್ಬದ್ದು ಚಕ್ಲಿ, ಕರ್ಜಿಕಾಯಿ, ಖಾರ ಎಲ್ಲ ತಂದಿದ್ವಿ ಅಲ್ವಾ, ಅದನ್ನು ಕೂಡ ತಿನ್ನೋಣ ಸ್ವಲ್ಪ ಸ್ವಲ್ಪ ಅಂತ ಹೇಳಿ ಶೇರ್ ಮಾಡಿಕೊಂಡು ಎಲ್ಲರೂ ತಿಂತಾ ಇದ್ದೀವಿ. ನೀವು ಕ ನಿಮಗೂ ಗೊತ್ತಿರುತ್ತೆ ಮನೆ ಶಿಫ್ಟ್ ಮಾಡಬೇಕಾದ್ರೆ ಇಲ್ಲ ಚೇಂಜ್ ಮಾಡುವಾಗ ಎಷ್ಟು ರಿಸ್ಕ್ ಇರುತ್ತೆ, ಮತ್ತು ಬಾಡಿಗೆ ಮನೆಗೆ ಹೋಗುವಾಗ ಎಷ್ಟು ರಿಸ್ಕ್ ಇರುತ್ತೆ ಅಂತ ಹೇಳಿ ಅಷ್ಟೆಲ್ಲ ಲಗೇಜಸ್ನು ತೊಗೊಂಡು ಬರೋದ್ರೊಳಗಡೆ ಸಾಕು ಸಾಕಾಗೋಯ್ತು. ನಮ್ಮ ಮನೆಯವರೇ ಜಾಸ್ತಿ ಚೀಲನೆಲ್ಲ ಒತ್ತಾಡಿದ್ದು. ಇಲ್ಲಿ ಅವ್ರ ಫ್ರೆಂಡ್ಸ್ ಬಂದರು, ಹಾಗಾಗಿ ಎಲ್ಪ್ ಆಗೋಯ್ತು. ಬಟ್ ಬಸ್ ಸ್ಟ್ಯಾಂಡಿಗೆ, ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡಿಗೆ ತೊಗೊಂಬರೋವಾಗಂತೂ ಸುಸ್ತಾಗೋದ್ರು ಎಲ್ಲರೂ. ಬಟ್ ಹಂಗೂ ಹಿಂಗೂ ಹೆಂಗೋ ಮಾಡ್ಕೊಂಡು ತೊಗೊಂಡು ಬಂದ್ವಿ. ಆಲ್ಮೋಸ್ಟ್ ನಾನು ಜಾಸ್ತಿ ಏನು ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಪಾತ್ರೆ ಅಷ್ಟೇ ತೊಗೊಂಡಿರೋದು. ಈಗ ಎಲ್ಲ ತಿಂಡಿ ಮುಗಿಸ್ಕೊಂಡು ಆದಮೇಲೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ವಿ. ಆಮೇಲೆ ಇನ್ನೂ ಕೆಲವೊಂದು ಪ್ರಾಡಕ್ಟ್ಸ್ನ ನಾನು ಆನ್ಲೈನಲ್ಲಿ ಇಲ್ಲಿಗೇ ಇದೇ ಅಡ್ರೆಸ್ಗೆ, ತೊರಾಳಿ ಅಡ್ರೆಸ್ಸಿಗೆ ಮಾಡ್ಕೊಂಡಿದ್ದೆ. ಅಂದರೆ ತರಕಾರಿ ಇಡೋದಕ್ಕೆಲ್ಲನೂ ಕಂಟೈನರ್ಸ್ಗಳು ಮತ್ತು ಕಾಳುಗಳೆಲ್ಲ ಹಾಕಿಡೋದಕ್ಕೆ ಕಂಟೈನರ್ಸು, ಅದು ಎಲ್ಲದನ್ನು one K G one K G containers ಮತ್ತು ಹಾಫ್ ಕೆ ಜಿ ಕಂಟೈನರ್ಸು ಇಷ್ಟು ಎಲ್ಲದನ್ನು ತೊಗೊಂಡು ಇಟ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಕೆಲವೊಂದು ಆನ್ಲೈನಲ್ಲೇ ನಾನು ಪ್ರಾಡಕ್ಟ್ಸ್ನ ಇಲ್ಲಿಗೇ ಏನು ತಗೊಂಡಿದ್ದೆ. ಅದನ್ನು ಕೂಡ ತೋರಿಸ್ತೀನಿ ನಮಗೆ ನಿಮಗೆ. ನೋಡಿ ಇಲ್ಲಿ ಪ್ರೀತಿ ಇದು ಮಿಕ್ಸಿನ, ಇದು ತುಂಬಾ ಚೆನ್ನಾಗಿದೆ ಮಾತ್ರ. ಒಂದು ಸಲ ಯೂಸ್ ಮಾಡಿ ನೋಡಿ, ನೀವೇ ಇಷ್ಟಪಡ್ತೀರಾ. ಈ ಮಿಕ್ಸಿ ತುಂಬಾ ಚೆನ್ನಾಗಿದೆ, ನಾನು ಇಷ್ಟಪಟ್ಟು ತರಿಸ್ಕೊಂಡಿದ್ದೆ ಇದನ್ನು.
Five thousand five hundred something ಆಯಿತು. ನನಗೆ ಆಫರಲ್ಲಿ ಸಿಕ್ಕಿದ್ರಿಂದ ಅಷ್ಟಾಯಿತು.
ಎಷ್ಟಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ನಮಗೆ ಟೋಟಲಾಗಿ ಅದಕ್ಕೆ ಬಂದು ನಿಯರ್ ಸೆವೆನ್ ತೌಸಂಡ್ ಆಗುತ್ತೆ.
ನಮಗೆ ಆಫರಲ್ಲಿ ಸಿಕ್ಕಿದ್ದದು.
ಆಫರಲ್ಲಿ ಆಗಿರೋದ್ರಿಂದ ಕಡಿಮೆ ಆಯಿತು ನಮಗೆ.
ಇದು ಬೇಕಂತ ಹೇಳಿದ್ರೆ, ಈ ಥರ ಮಿಕ್ಸಿನೂ ಬೇಕಂತ ಹೇಳಿದ್ರೆ ನಿಮಗೆ ಏನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ.
ಇದರಲ್ಲಿ ಫುಡ್ ಪ್ರೊಸೆಸರ್ ಕೂಡ ಇದೆ. ಅಂದರೆ ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ಬೋದು ಮತ್ತು ತರಕಾರಿಗಳ್ನ ಕಟ್ ಮಾಡ್ಕೊಳ್ಬೋದು.
ನಮಗೆ ಆಫರಲ್ಲಿ ಸಿಕ್ಕಿದ್ದು ಎಷ್ಟು.
ಡಿಫ್ರೆಂಟಾಗಿ ಒಂದು ಫೋರ್ ಟೈಪ್ಸು ನಮಗೆ ಬ್ಲೇಡ್ಸ್ಗಳನ್ನ ಕೊಟ್ಟಿದ್ದಾರೆ. ಅದನ್ನು ಫಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಟೈಮ್ ನಾನು ಯೂಸ್ ಮಾಡಿದಾಗ ಇದನ್ನು ತೋರಿಸ್ಕೊಡ್ತೀನಿ.
ಇದನ್ನ ಇದೆಷ್ಟೂ ಮಿಕ್ಸಿ ಇದರಲ್ಲೇ ಪ್ರೀತಿ ಮಿಕ್ಸಿ ಇದರಲ್ಲೇ ಬಂದು ಬಂದಿದ್ದು ನಮಗೆ. ಇದು ಕೂಡ ಕಟ್ ಮಾಡಿದ್ದು ತರಕಾರಿನೆಲ್ಲ ಇದಕ್ಕೆ ಹಾಕ್ಕೊಳ್ಬೋದು, ಆ ಥರ ಇರೋದಿದು. ಅದಾದಮೇಲೆ ಹೇಳಿದ್ನಲ್ಲ ಒಂದು ನಾಲ್ಕೈದು ಥರ ಬ್ಲೇಡ್ಸ್ ಇದೆ. ಮತ್ತು ಜಾರ್ಸ್ಗಳು ಬಂದು ತ್ರೀ ಜಾರ್ಸ್ ಬರುತ್ತೆ. ಇದು ಚಿಕ್ಕದೊಂದು, ಮತ್ತು ಸ್ವಲ್ಪ ಮೀಡಿಯಮ್ ಸೈಜಿಂದು, ಮತ್ತು ಇನ್ನೊಂದು ಸ್ವಲ್ಪ ದೊಡ್ಡದು. ಅಂದರೆ ಏನು ಇಡ್ಲಿ ಹಿಟ್ಟು ಮತ್ತು ದೋಸೆ ಹಿಟ್ಟು ಎಲ್ಲ ಹಾಕ್ಕೊಳ್ತೀವಲ್ಲ ಆ ಥರ ದೊಡ್ಡದಿದೆ. ಮತ್ತು ಮೀಡಿಯಮ್ ಸೈಜು ಖಾರ ರುಬ್ಕೊಳ್ಳೋದಕ್ಕೆಲ್ಲ ಇದೆಯಲ್ಲ ಅದು, ಮತ್ತು ಸ್ಪೈಸಸ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ, ಪೌಡರ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಒಂದು ಚಿಕ್ಕದು ಕೊಟ್ಟಿರ್ತಾರೆ. ಮತ್ತು ಇನ್ ರಿಮೈನಿಂಗ್ ಎಲ್ಲನೂ ಬ್ಲೇಡ್ಸ್ಗಳಿರುತ್ತೆ ಫುಡ್ ಪ್ರೊಸೆಸರ್ಗೆ. ಅದನ್ನು ಫಿಕ್ಸ್ ಮಾಡಿಕೊಂಡು ನಾವು ಯಾವ ಥರ ತರಕಾರಿ ಕಟ್ ಮಾಡೋದಾದರೆ, ಇಲ್ಲ ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ಳೋದಾದರೆ ಅದು ನೋಡಿಕೊಂಡು ಫಿಕ್ಸ್ ಮಾಡ್ಕೊಂಡು ಇಟ್ಕೊಳ್ಳೋದು. ಇದು ಮಿಕ್ಸಿದಾಯಿತು, ತುಂಬಾ ಚೆನ್ನಾಗಿದೆ. ನಾನು ಯೂಸ್ ಮಾಡ್ತಾಯಿದ್ದೀನಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಯಾರಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದವರು ಆ ಲಿಂಕ್ನ ಶೇರ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ಚೆಕ್ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ಐಟಮ್ಸ್ ಇರುತ್ತೆ. ಇದರಲ್ಲಿ ಜ್ಯೂಸ್ ಕೂಡ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿದೆ, ತುಂಬಾ ಲುಕ್ಕಾಗೂ ಕಾಣುತ್ತೆ ಕೂಡ. ಮತ್ತು ಏನು ಸ್ಪೇಸ್ ಎಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ, ಚೆನ್ನಾಗಿದೆ ಕೂಡ. ನೋಡಿ, ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಹೋಗಿ ಚೆಕ್ ಮಾಡಿ. ಹಾಗೆ ಬಂದು ಇಲ್ಲಿ ಏನು ಫಾರೆಸ್ಟ್ ಇಂಟೀರಿಯರ್ ಆಗಿರೋದ್ರಿಂದ ನಮಗೆ ತರಕಾರಿ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ಆಗಲ್ಲ ಔಟ್ಸೈಡು. ನಮ್ಮ ಮನೇಲಿ ಫ್ರಿಡ್ಜ್ ತಗೊಂಬರ್ತಿಲ್ಲ, ಅಂದರೆ ಇಲ್ಲಿ ಇಲ್ಲಿಂದ ಅಲ್ಲಿಗೆ ಕ್ಯಾರಿ ಮಾಡೋದಕ್ಕೆ ಆಗೋಲ್ಲ ಅಂತ ಹೇಳಿಬಿಟ್ಟು ನಾವು ಫ್ರಿಡ್ಜ್ನ ತೊಗೊಂಡು ಬರ್ತಿಲ್ಲ. ಹಾಗಾಗಿ ಈ ಥರ ಕಂಟೈನರ್ಸ್ನ ತಗೊಳ್ತಿದ್ದೀನಿ ನಾನು, ಫ್ರಿಡ್ಜ್ ಕಂಟೈನರ್ಸು. ಇದನ್ನು ಔಟ್ಸೈಡಲ್ಲೇ ಇಟ್ಕೊಳ್ತಿದ್ದೀನಿ ನಾನು. ಆ್ಯಕ್ಚುಲಿ ಇದನ್ನು ಫ್ರಿಡ್ಜ್ ಒಳಗಡೆ ಇಡೋ ಅಂಥದ್ದು. ನಾನು ಫ್ರಿಡ್ಜ್ ಇಲ್ಲ ಅನ್ನೋ ಕಾರಣ ಇದನ್ನು ಔಟ್ಸೈಡಲ್ಲೇ ಇಟ್ಕೊಳ್ತಾ ಇದ್ದೀನಿ. ಈ ಥರ ಇರುತ್ತೆ. ಇದ್ರ ಒಳಗಡೆ ಒಂದು ವೈಟ್ ಕಲರ್ದು ಕೊಟ್ಟಿರ್ತಾರೆ, ಅದನ್ನು ಇದ್ರೊಳಗಡೆ ಇಟ್ಕೊಂಡು ಅದ್ರೊಳಗಡೆ ತರಕಾರಿನ ತುಂಬ್ಕೊಳ್ಳೋದು. ನಾನು ವೀಕ್ಲಿ ಒಂದು ಸಲ ನಾನು ಇಲ್ಲಿ ಹೊರ್ಗಡೆ ಹೋಗಿ ತರಕಾರಿನ ತೊಗೊಂಡು ಬಂದರೆ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೂ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಆ ಥರ ಮಾಡ್ಕೊಳ್ತಾ ಇದ್ದೀನಿ. ಇದು ಫಾರೆಸ್ಟ್ ಇಂಟೀರಿಯರ್ ಆಗಿರೋದ್ರಿಂದ ನಮಗೆ ಏನು ಏನಂದ್ರೂ ಏನೂ ಸಿಗಲ್ಲ. ನಮ್ಮ ಕಡೆ ಎಲ್ಲ ಹೇಗೆ ಅಂತ ಹೇಳಿದ್ರೆ, ಟೌನ್ ಕಡೆ ಎಲ್ಲ ಏನು ತರಕಾರಿನೆಲ್ಲ ಮಾರ್ಕೊಂಡು ಬರೋರು, ಇಲ್ಲ ಸಂತೆ ಇರ್ತಿತ್ತು ಅಲ್ಲಿ ಹೋಗ್ತಿದ್ವಿ. ಇಲ್ಲ ಆ ಥರ ಯಾರೂ ಬರೋದಿಲ್ಲ ತರಕಾರಿ ಎಲ್ಲ ಮಾರೋದಕ್ಕೆ. ಫಾರೆಸ್ಟ್ ಇಂಟೀರಿಯರ್ ಆಗಿರೋದ್ರಿಂದ ಬಸ್ಗಳೇ ಕಮ್ಮಿ ಅಂತ ಅಂದಾಗ ಯೋಚನೆ ಮಾಡಿ. ಇದು ಫುಲ್ಲು ಫಾರೆಸ್ಟ್ ಏರಿಯಾ, ಒಂದು ಫೈವ್ ಹಂಡ್ರೆಡ್ ಅಲ್ಲ ಸಾರಿ ಸಿಕ್ಸ್ ಹಂಡ್ರೆಡ್ ಎಕ್ರೇಸ್ ಏನೋ ಇದೆ ಇದು ಇವ್ರದ್ದು ಕ್ಯಾಂಪು. ಹಾಗಾಗಿ ಅದ್ರ ಒಳಗಡೆನೇ ಇದೆಲ್ಲ ಇರೋದಲ್ವ, ನಮಗೇನೂ ಸಿಗಲ್ಲ. ನಾವು ಹೋಗಬೇಕು ಅಂತ ಹೇಳಿದ್ರೆ ಜಂಬೋಟಿಗೆ ಹೋಗಬೇಕು, ಇಲ್ಲ ನಾವು ಬೆಳಗಾಂಗೆ ಹೋಗಬೇಕಾಗತ್ತೆ. ಮತ್ತು ಬಂದು ಇದು ಕಾಳುಗಳನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ಹುಳ ಹಾಕ್ದಂಗೆ ಈ ಥರ ಬಾಕ್ಸ್ಗಳನ್ನ ನಾನು ಆರ್ಡರ್ ಮಾಡ್ಕೊಂಡಿದ್ದೆ. ಇದು ಏರ್ ಟೈಟ್ ಕಂಟೈನರು, ತುಂಬಾ ಚೆನ್ನಾಗಿರುತ್ತೆ, ಯೂಸ್ ಮಾಡಿ ನೋಡಿ. ಮತ್ತು ನಾವು ಏನು ಇದು ಟ್ರಾನ್ಸ್ಪರೆಂಟ್ ಇರೋದ್ರಿಂದ ನಾವು ಯಾವ ಕಾಳನ್ನು ಹಾಕಿರ್ತೀವಿ, ಯಾವ ಬೇಳೆನ ಹಾಕಿರ್ತೀವಿ ಅನ್ನೋದನ್ನ ಬೇಗ ಐಡೆಂಟಿಫೈ ಮಾಡ್ಬೋದು. ಈಗ ನಾವೊಬ್ಬರೇ ಅಡುಗೆ ಮನೇಲಿ ಇರ್ತೀವಲ್ವ, ನಮಗೆ ಏನೇನು ಎಲ್ಲೆಲ್ಲಿದೆ ಅಂತ ಗೊತ್ತಿರುತ್ತೆ. ಬಟ್ ಬೇರೆಯವ್ರು ಬಂದಾಗ ಅವರಿಗೆ ಯಾವುದು ಕಾಳುಗಳೆಲ್ಲ ಎಲ್ಲಿದೆ ಏನು ಎತ್ತ ಅಂತ ಗೊತ್ತಾಗಲ್ಲ ಅಲ್ವಾ. ಸೊ ಆವಾಗ ಈ ಥರ ಟ್ರಾನ್ಸ್ಪರೆಂಟ್ ಇದ್ದರೆ ಅವ್ರಿಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ. ಮತ್ತು ಏರ್ ಟೈಟ್ ಕಂಟೈನರ್ ಆಗಿರೋದ್ರಿಂದ ನಮಗೆ ಕಾಳುಗಳೆಲ್ಲ ಕೆಡೋದಿಲ್ಲ. ಹಾಗಾಗಿ ನಾನೇನು ಮಾಡಿದ್ದೆ, ಒನ್ ಕೆ ಜಿ ಇಡ್ಸೋ ಅಷ್ಟು ಒಂದು ಬಾಕ್ಸ್ ಆರ್ಡರ್ ಮಾಡ್ಕೊಂಡಿದ್ದೆ. ಮತ್ತು ಹಾಫ್ ಕೆ ಜಿ ಇಡ್ಸೋ ಅಷ್ಟು ಮಾಡ್ಕೊಂಡಿದ್ದೆ. ಇದು ಎರಡೇ ಸಾಕು ಅಂತ ಹೇಳಿ. ಇನ್ನು ತುಂಬಾ ಬೇರೆ ಬೇರೆ ಡಿಸೈನರ್ಸ್ ಬಾಕ್ಸ್ಗಳಿದೆ, ಬಟ್ ನನಗಿಷ್ಟ ಆಗಿದ್ದು ಇದೇನೆ. ಮತ್ತು ಇಲ್ಲಿಂದ ಕ್ಯಾರಿ ಮಾಡೋದಕ್ಕೂ ತುಂಬಾ ಈಸಿ ಆಗಿರುತ್ತೆ. ಹಾಗಾಗಿ ಇದನ್ನು ನಾನು ಆರ್ಡರ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು. ಒಂದು ಒನ್ ಕೆ ಜಿ ಇಡ್ಸತ್ತಲ್ವ ದೊಡ್ಡ ಬಾಕ್ಸಸ್ ಇದೆಯಲ್ಲ, ಆ ಕಂಟೈನರ್ಸು ಏರ್ ಟೈಟು ತುಂಬಾ ಗಟ್ಟಿ ಇದೆ, ಟೈಟಾಗಿ ಇಟ್ಕೊಳ್ಳುತ್ತೆ. ಬಟ್ ಇದು ಚಿಕ್ಕದಿದೆಯಲ್ಲ ಅದ್ರ ಲಿಡ್ಡು ಮಾತ್ರ ಸ್ವಲ್ಪ ಲೂಸ್ ಇದೆ, ಅದೇನು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಒನ್ ಕೆ ಜಿ ಇಡ್ಸುತ್ತಲ್ವ ಆ ಬಾಕ್ಸ್ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಬಂದು ಏನು ದೋಸೆ ತವ ಇದೆಯಲ್ಲ ಅದು, ಮತ್ತು ಪ್ಯಾನ್ಗಳು, ಫ್ರೈ ಪ್ಯಾನ್ಗಳು ಅದು ಎಲ್ಲ ಇರಲಿಲ್ಲ ಒಗ್ಗರಣೆ ಹಾಕೋದಕ್ಕೆಲ್ಲನ ಅಂತ ಹೇಳಿಬಿಟ್ಟು ಒಂದು ಬಾಣಲೆ ಎಲ್ಲ ಇದು ಕಾಂಬೋ ಪ್ಯಾಕಲ್ಲಿ ನನಗೆ ಫ್ಲಿಪ್ಕಾರ್ಟಲ್ಲಿ ನೋಡಿದ್ದು ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು. ಇದು ಕ್ವಾಲಿಟಿ ಅಷ್ಟಿಲ್ಲ ಅಂತ ಅಂದ್ಕೊಂಡೆ, ಬಟ್ ಡೈರೆಕ್ಟಾಗಿ ನೋಡಿದ್ಮೇಲೆ ಗೊತ್ತಾಗಿದ್ದು ಪರವಾಗಿಲ್ಲ, ನಾವು ಇಲ್ಲಿರೋವರೆಗೂ ಯೂಸ್ ಮಾಡ್ಕೊಳ್ಬೋದು ಅಂತ ಅನ್ನಿಸ್ತು. ಬಟ್ ಹ್ಯಾಂಡಲ್ ಅಷ್ಟು ಏನು ಪ್ರೆಸ್ಟೀಜ್ ಎಲ್ಲ ಬರುತ್ತಲ್ವ ಆ ಥರ ಎಲ್ಲ ಗಟ್ಟಿ ಇರಲ್ಲ, ಬಟ್ ಯೂಸ್ ಮಾಡ್ಬೋದು. ಒಂದು ಟೂ ಇಯರ್ಸ್ ಅಂತೂ ಬರುತ್ತೆ. ತುಂಬಾ ಚೆನ್ನಾಗಿದೆ ಇದು ಪ್ರಾಡಕ್ಟು ಕೂಡ. ಅಂದರೆ ಅದರಷ್ಟು ಏನು ಕ್ವಾಲಿಟಿ ಇಲ್ಲ ಅಂತ ಅಷ್ಟೇ ಹೇಳ್ತಿರೋದು. ಮತ್ತು ಇಲ್ಲಿ ನಾವು ಯೂಸ್ ಮಾಡೋದಕ್ಕೆ ಇದು ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ದೋಸೆ ತವ ಒಂದು, ಮತ್ತು ಒಂದು ಬಾಣಲೆ, ಹಾಗೆ ಒಗ್ಗರಣೆ ಹಾಕೊಳ್ಳೋದಕ್ಕೆ ಅಂತ ಒಂದು, ಮತ್ತು ಇದಕ್ಕೆ ಇನ್ನೊಂದು ಫ್ರೈ ಪ್ಯಾನ್ ಕೂಡ ಕೊಟ್ಟಿರ್ತಾರೆ ಅದು, ಮತ್ತು ಟೀ ಪ್ಯಾನ್ ಕೂಡ ಇದೆ. ಇಷ್ಟು ಕಾಂಬೋ ಪ್ಯಾಕಲ್ಲಿ ಸಿಕ್ಕಿದ್ದು ನನಗೆ ಕಡಿಮೆ ಅಮೌಂಟಲ್ಲಿ ಕ್ವಾಲಿಟಿ ಇರುವಂಥದ್ದೇ ಸಿಕ್ತು ನನಗೆ, ತುಂಬಾ ಚೆನ್ನಾಗಿತ್ತು. ಸಿಂಗ್ ಸಿಂಗಲ್ ಐಟಮ್ಸ್ನ ನಾವು ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಳ್ತೀವಿ ಅಂತಂದರೆ ತುಂಬಾ ಎಕ್ಸ್ಪೆನ್ಸಿವ್ ಅನ್ಸ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಕಾಂಬೋ ಪ್ಯಾಕ್ನಲ್ಲೇ ತೊಗೊಂಡ್ಬಿಟ್ಟೆ, ತುಂಬಾ ಚೆನ್ನಾಗಿತ್ತು ಪ್ರಾಡಕ್ಟ್ ಕೂಡ. ಹಾಗೆಯೇ ಇಡ್ಲಿ ಪಾತ್ರೆಯೂ ಕೂಡ ನಾನು ಮಾಡ್ಕೊಂಡಿದ್ದೆ. ಇಡ್ಲಿ ಪಾತ್ರೆಯೂ ಕೂಡ ತುಂಬಾ ಚೆನ್ನಾಗಿದೆ. ಇದು ನಮಗೆ ಮುಂಚೆ ಎಲ್ಲ ಹೇಗಂದರೆ ಇಡ್ಲಿ ಪಾತ್ರೆಯಲ್ಲಿ ಬೆಂದಿದೆಯೋ ಇಲ್ವೋ ಅಂತ ಹೇಳಿಬಿಟ್ಟು ಆಗಾಗ ಹೋಗಿ ಚೆಕ್ ಮಾಡೋ ಅದು ಆ ಥರ ಇತ್ತು. ಈಗ ಆ ಥರ ಮಾಡಿಲ್ಲ, ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಇರೋವಂಥದ್ದು. ಕುಕ್ಕರ್ ಹೇಗೆ ನಮಗೆ ಅನ್ನ ಆದ ತಕ್ಷಣ ವಿಷಲ್ ಕೊಡುತ್ತೋ ಹಾಗೆ ಇಡ್ಲಿ ಆದ ತಕ್ಷಣ ನಮಗೆ ವಿಷಲ್ ಕೊಡೋ ಅಂಥದ್ದು ಆ ಇಡ್ಲಿ ಪಾತ್ರೆ ಇದೇ ಇರಲಿ ಅಂತ ಹೇಳ್ಬಿಟ್ಟು ನಮ್ಮನೆಯವರು ಚೂಸ್ ಮಾಡಿದ್ದು. ನಾನು ಟ್ರೆಡಿಷನಲ್ ಆಗಿ ಅದೇ ಇರಲಿ ಅಂತ ಅಂದ್ಕೊಂಡೆ, ಬಟ್ ಇವರು ನಮ್ಮನೆಯವರು ಇದೇ ಇರಲಿ ಅಂತ ಹೇಳ್ಬಿಟ್ಟು ಚೂಸ್ ಮಾಡಿಕೊಂಡ್ರು. ಓಕೆ ಅಂತ ಹೇಳ್ಬಿಟ್ಟು ಇದರಲ್ಲಿ ನಾನು ಒಂದ್ಸಲನೂ ಮಾಡಿಲ್ಲ, ಮಾಡಿದಾಗ ಒಂದ್ಸಲ ತೋರಿಸ್ತೀನಿ. ಇದರಲ್ಲಿ ಒನ್ ಪ್ಲೇಟ್ಸು.
ಒಂದು ಪ್ಲೇಟಲ್ಲಿ ಫೋರ್ ಇಡ್ಲೀಸ್ ಆಗುತ್ತೆ. ಇದರಲ್ಲಿ ಸಿಕ್ಸ್ ಪ್ಲೇಟ್ಸ್ ಇರುತ್ತೆ. ಸೊ ಒಂದು ಸಲ ಟ್ವೆಂಟಿ ಫೋರ್ ಇಡ್ಲೀಸ್, ಇಬ್ಬರಿಗಾದರೆ ಒಂದೇ ಇದರಲ್ಲಿ ಆಗೋಗ್ಬಿಡುತ್ತೆ. ತುಂಬಾ ಚೆನ್ನಾಗಿದ್ದು ಪ್ರಾಡಕ್ಟ್ಸು. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ನಾನು ಪ್ರಾಡಕ್ಟ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದು ಸಲ ಹೋಗಿ ಚೆಕ್ ಮಾಡಿ. ಹಾಗೆ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟು. ನೆಕ್ಸ್ಟು ಹೇಗೆಲ್ಲ ನಾನು ಸಾರ್ಟ್ ಔಟ್ ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡಿಕೊಂಡೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ತೀನಿ. Thank you, thanks for watching, bye.